ಆದ ರಾಹುಲ್ ಗಾಂಧಿ ಅವರು ಲೋಕಸಭಾದಲ್ಲಿ ಹಿಂದೂಗಳ ಬಗ್ಗೆ ಒಂದು ಟಿಪ್ಪಣಿಯನ್ನು ಮಾಡಿದರು. ಅವರು ಯಾರ್ಯಾರು ಹಿಂದೂಗಳಂತ ಅನ್ಕೊತೀರೋ ನೀವು, ನೀವೆಲ್ಲ ಹಿಂಸಾವಾದಿಗಳು, ದ್ವೇಷವನ್ನು ನೀವು ಹಬ್ಬಿಸ್ತೀರಿ ಅಂತ ಹೇಳಿದರು. ಇದನ್ನು ನಾವು ಖಂಡಿಸ್ತೀವಿ. ಅವರು BJPಗೆ ಏನಾದರೂ ಹೇಳಿ ನಡೀತೆ, RSSಗೆ ಹೇಳಿ ಅದನ್ನು ನಾವು ಸ್ವೀಕಾರ ಮಾಡ್ತೀವಿ. ಬಟ್ ಯಾರೆಲ್ಲ ಹಿಂದೂಗಳಂತ ಅನ್ಕೊತೀರಾ ನೀವೆಲ್ಲ ಹಿಂಸಾವಾದಿಗಳು ಅಂತ ಹೇಳ್ತಾರೆ. ಅಂದರೆ ನಾವು ಹಿಂದೂಗಳಂತ ಅನ್ಕೊತೀವಿ, ನಾವೆಲ್ಲ ಹಿಂಸಾವಾದಿಗಳ ನಾವು. ಇದು ಒಂದು ಜನರಲೈಸ್ಡ್ ಸ್ಟೇಟ್ಮೆಂಟ್ ಯಾಕೆ ಇದು? ಇಲ್ಲಿ ತನಕ ಆಗಿರೋ ಎಲ್ಲ ಭಯೋತ್ಪಾದಕ ಘಟನೆಗಳಲ್ಲಿ ಹಿಂದೂಗಳ ಕೈವಾಡ ಇದೆಯಾ? ಬಾಂಬೆ ಸೀರಿಯಲ್ ಬ್ಲಾಸ್ಟ್ ಆಯಿತು, ಪಾರ್ಲಿಮೆಂಟ್ ಮೇಲೆ ಅಟ್ಯಾಕ್ ಆಯಿತು, ಮೊನ್ನೆ ಮೊನ್ನೆಯಲ್ಲಿ ಜಮ್ಮುವಲ್ಲಿ ವೈಷ್ಣವಿ ದೇವಿಗೆ ಹೋಗಿ ಬರ್ತಾ ಇದ್ದ ಪಿಲ್ಗ್ರಿಮೇಜಸ್ ಮೇಲೆ ಅಟ್ಯಾಕ್ ಆಯಿತು. ಇದೆಲ್ಲ ಯಾರ್ದು ಹಿಂದೂಗಳ ಕೈವಾಡ ಇದೆಯಾ? ಹಿಂದೂಗಳು ಅಂದ್ಕೊಂಡವ್ರು ಎಲ್ಲರೂ ನೀವು ಹಿಂಸಾ ಇದು ಮಾಡ್ತೀರಿ ಅಂತಂದರೆ ಏನು ಅರ್ಥ ಇದಕ್ಕೆ? ಸಂವಿಧಾನದ ಬಗ್ಗೆ ಮಾತಾಡ್ತಾರೆ ಇವರು. 1975ರಲ್ಲಿ ಸಂವಿಧಾನವನ್ನು ಮುಚ್ಚಾಕಿದವ್ರು ಯಾರು? 21 ತಿಂಗಳು ಸಂವಿಧಾನದ ಸೈಡಿಗೆ ಇಟ್ಬಿಟ್ಟು ಡಿಕ್ಟೇಟರ್ಶಿಪ್ ರೂಲ್ ಮಾಡಿದವ್ರು ಯಾರು? ಎಲ್ಲ ಪತ್ರಕರ್ತರ ಹಕ್ಕುಗಳನ್ನು ಆವಾಗ ತಗೊಂಡಿದ್ರು. ಯಾವುದು ಏನು ಕಾನ್ಸ್ಟಿಟ್ಯೂಷನ್ ನಡೆಯಂಗೆ ಇಲ್ಲ ಅನ್ನೋದು. What is emergency? Emergency ಅಂತಂದರೆ ಏನು? ಕಾನ್ಸ್ಟಿಟ್ಯೂಷನ್ ಏನು ನಾವು ಲಾಗು ಮಾಡಂಗೆ ಇಲ್ಲ ಅಂತ ಅರ್ಥ. ಇವ್ರಿಗೆ ಏನು ಅರ್ಹತೆ ಇದೆ ಸಂವಿಧಾನದ ಬಗ್ಗೆ ಮಾತಾಡೋಕ್ಕೆ? 1984ರಲ್ಲಿ ಸಿಖ್ ಮೆಸೆಕರ್ ಆಗುತ್ತೆ, ಮರಣ ಹೋಮ ಆಗುತ್ತೆ. 3000ಕ್ಕಿಂತ ಜಾಸ್ತಿ ಸಿಖ್ರನ್ನ ಕೊಂದು ಹಾಕ್ತಾರೆ, ಸುಟ್ಟು ಹಾಕ್ತಾರೆ. This is on record. Off record 12,000 ಸಿಖ್ಗಳು ನಾಪತ್ತೆ ಇದ್ದರು. ಇದ್ರ ಬಗ್ಗೆ ಒಂದಿನ ಆದರೂ ರಾಹುಲ್ ಗಾಂಧಿ ಅವರು ಮಾತಾಡಿದಾರಾ?